ಪ್ರಿಯ ಸಾಹಿತ್ಯ ವಿದ್ಯಾರ್ಥಿ, ಸಾಹಿತ್ಯ ಪ್ರಿಯ ವಿದ್ಯಾರ್ಥಿ, ಈ ದಿನ ಅಭ್ಯುದಯ ಯೂಟ್ಯೂಬ್ ಚಾನಲ್ನಿಂದ ನಿಮಗೆ ಸೊಗಸಾಗಿರ್ತಕ್ಕಂಥ ಪಂಚತಂತ್ರದ ಒಂದು ಕಥೆಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಈ ಕತೆ ಅನೇಕ ವಿಶ್ವವಿದ್ಯಾನಿಲಯಗಳಲ್ಲಿ ಪಠ್ಯಗಳಲ್ಲಿ ಅದು ಕೂಡ ಸೇರಿಕೊಂಡಿದೆ. ಎಷ್ಟು ಜನ ಬಹಳ ಇಷ್ಟಪಡ್ತಕ್ಕಂತಹ ಒಂದು ಕತೆ. ಈ ಕತೆ ಯಾವುದು ಅಂದರೆ ಮೊಲವು ಸಿಂಹವನ್ನು ಕೊಂದ ಕತೆ. ಇದರ ಆರಂಭ ಹೇಗಪ್ಪ ಅಂದರೆ, ಉಪಾಯ ನಿಪುಣನಾದವನಿಗೆ ಯಾವ ಕೆಲಸವೂ ಅಸಾಧ್ಯವಾದುದಲ್ಲ ಅಂಥೇಳಿ ಕರಟಕ ಹೇಳ್ತಾನೆ. ಅದಕ್ಕೆ ಎಷ್ಟೇ ಉಪಾಯ ಕುಶಲನಾದರೂ ದುರ್ಬಲನಾದವನಿಗೂ ಅಸಹಾಯಕನಿಗೂ, ಅಂದರೆ ಏನು ಮಾಡೋಕ್ಕಾಗದೇ ಇದ್ದವನಿಗೂ ಕೂಡ ಪ್ರತಿಕೂಲ ಪರಿಣಾಮವೇ ಉಂಟಾಗ್ತದೆ. ಯಾವನಿಗೆ ಆಗಲಿ ಮಾಡುವ ಕಾರ್ಯವು ವಿದ್ಯೆಯ ಹಿನ್ನೆಲೆ ಇಲ್ಲದಿದ್ದರೆ ಆ ಬೇನೆ ನೋವು ಅನ್ನೋದು ಕೊನೆಗೊಳ್ಳುವುದಿಲ್ಲ ಅಂಥೇಳಿ ತನ್ನ ಅಭಿಪ್ರಾಯವನ್ನು ಹೇಳ್ತು. ಆಗ ದಮನಕ ಹೇಳ್ತಾನೆ, ಹಾಗಲ್ಲ, ಒಳ್ಳೆಯ ಉಪಾಯ ಮಾಡುವವನಿಗೆ ಎಲ್ಲ ಸನ್ನಿವೇಶವೂ ಅನುಕೂಲವಾಗ್ತದೆ, ಇದರಲ್ಲಿ ಸಂದೇಹವೇ ಬೇಡ. ಇವತ್ತಿನ ಪ್ರಸ್ತುತ ರಾಜಕೀಯ ಪರಿಸ್ಥಿತಿ, ಅಂತಾರಾಷ್ಟ್ರೀಯ ರಾಜಕೀಯ ಪರಿಸ್ಥಿತಿಯಲ್ಲೂ ಕೂಡ ಈ ಮಾತು ಬಹಳ ಉಪಯೋಗವಾಗ್ತದೆ. ಇವತ್ತು ಅಮೇರಿಕಾ ಭಾರತ ದೇಶದ ನಡುವಿನ ಈ ವಾಣಿಜ್ಯ ತಿಕ್ಕಾಟಗಳ ನಡುವೆ ಅನೇಕ ರೀತಿಯ ಹೊಸ ಹೊಸ ಮಾರ್ಗಗಳನ್ನು ನಮ್ಮ ದೇಶ ಹುಡುಕ್ತಾ ಇದೆ ಅಲ್ವಾ, ಇದು ಕೂಡ ಈ ಕತೆಗೆ ಹತ್ತಿರವಾದ ರೀತಿಯಲ್ಲಿ ಅನುಕೂಲ ಆಗ್ತದೆ ಅಂತ ನನಗನ್ನಿಸುತ್ತೆ. ಅದಕ್ಕೆ ಯಾಕೆಂದರೆ ಬುದ್ಧಿ ಇಲ್ಲದವನಿಗೆ ಶಕ್ತಿ ಇದ್ದರೂ ಅದು ಪ್ರಯೋಜನಕ್ಕೆ ಬಾರದು. ಹೇಗೆಂದರೆ ಅದಕ್ಕೊಂದು ಬಲಿಷ್ಠವಾದ ಸಿಂಹವನ್ನು ಒಂದು ಸಣ್ಣದಾದ ಮೊಲ ಅದು ಕೊಂದ ಕಥೆಯೇ ಇದಕ್ಕೆ ನಿದರ್ಶನ, ಇದಕ್ಕೆ ಸಾಕ್ಷಿ ಅಂತ ಹೇಳ್ತು. ಆಗ ಕರಟಕ ಕೇಳ್ದ, ಹೇ ಎಷ್ಟು ಚೆನ್ನಾಗಿದೆ ಆ ಕಥೆ, ಅದೇನದು ಹೇಳಿ ನನಗೆ ಅಂತ. ಆಗ ದಮನಕ ಈ ಕಥೆಯನ್ನು ಈ ರೀತಿ ಹೇಳ್ತಾ ಬಂತು. ತೋಳ ನೋಡಿದ್ರೆ ತೋಳಕ್ಕೆ ಹಸಿವು ಜಾಸ್ತಿ, ಕರಡಿ ಬಲಿಷ್ಠ ಕಾಲುಗಳಿರುವ ಜಿಂಕೆಗಳು, ಅಂದರೆ ಕಾಲುಗಳು ಎಷ್ಟು ಓಟ ನೋಡಿ, ಜಿಂಕೆಯ ಓಟ, ಹರಿತವಾದ ಕೊಂಬುಗಳ ಸಾರಂಗಗಳು. ಜಿಂಕೆ ಮತ್ತು ಸಾರಂಗ ಒಂದೇ ಥರ ಕಂಡರೂ ಕೂಡ ಸಾರಂಗ ಅದರ ಕೊಂಬುಗಳು ಮೇಲ್ಮೇಲಕ್ಕೆ ಹೋಗಿರುತ್ತೆ, ಯದ್ವಾ ತದ್ವಾ ಅಂಥವು. ಮತ್ತು ಶರಭ, ಕೋತಿಗಳು, ಮೊಲಗಳು, ಸಿಂಹಗಳು, ಜಾಣ ನರಿಗಳು, ಮದಿಸಿದ ಆನೆಗಳು, ಹುಲಿಗಳು, ಕಾಗೆಗಳು, ಹಾವುಗಳು, ಹೀಗೆ ನಾನಾ ಜಾತಿಯ ವಿವಿಧ ಬಗೆಯ ಪ್ರಾಣಿ ಪಕ್ಷಿಗಳಿಂದ ಕೂಡಿದ ಒಂದು ಅರಣ್ಯ ಇತ್ತು. ಆ ಅರಣ್ಯದಲ್ಲಿ, ಆ ಕಾಡಿನಲ್ಲಿ ಪರಾಕ್ರಮಶಾಲಿ, ಬಾಹುಬಲ, ತನ್ನ ತೋಳುಗಳಲ್ಲಿ ಅತಿಯಾದ ಶಕ್ತಿಯುಳ್ಳಂತಹ, ಹೋಲಿಕೆ ಮಾಡೋದಕ್ಕೆ ಆಗದೇ ಇರತಕ್ಕಂತಹ ಮುಖವುಳ್ಳ ಒಂದು ಸಿಂಹ ವಾಸ ಮಾಡ್ತಾಯಿತ್ತು.
ಅವನು ಕಾಡಿಗೆ ರಾಜ ಅಲ್ವಾ, ಅದಕ್ಕೆ ಅವನು ಮೃಗರಾಜ ಅಂತ ಕರೀತಾರೆ. ಕಾಡಿನ ಆನೆಗಳನ್ನೆಲ್ಲನೂ ತಿಂದಾಕ್ಬಿಡುತ್ತಂಥದ್ದು. ಏಕೆಂದರೆ ಆನೆಗೂ ಸಿಂಹಕ್ಕೂ ವೈರತ್ವ. ಹಾಗಾಗಿ ಯಾವ ಆಹಾರವನ್ನು ಪಡೆಯದೆ ಕಾಡಿನ ಮೃಗಗಳನ್ನು ಒಟ್ಟೊಟ್ಟಾಗಿ ತಿಂತಾಯಿತಂತೆ. ಒಂದು ಸಾರಿ ದಾಳಿ ಮಾಡಿದ್ರೆ 8-10 ಪ್ರಾಣಿಗಳನ್ನು ತಿಂತಾಯಿತು ಅಂತೆ. ಆಗ ಆ ಇತರ ಪ್ರಾಣಿಗಳೆಲ್ಲ ಒಟ್ಟಾಗಿ ತಮ್ಮಲ್ಲಿ ಆಲೋಚನೆ ಮಾಡಿದ್ವು. ಬಂದು ಮೃಗೇಂದ್ರನಲ್ಲಿಗೆ, ಆ ಸಿಂಹದ ಬಳಿಗೆ ಬಂದು ನಮಸ್ಕಾರ ಮಾಡಿ ಹೇಳ್ತಂತೆ, ಮಹಾಸ್ವಾಮಿಗಳೇ, ನಮ್ಮದೊಂದು ಭಿನ್ನಹವಿದೆ, ಪ್ರಾರ್ಥನೆ ಇದೆ. ನೀವು ಮೃಗ ಸಮೂಹವನ್ನೆಲ್ಲ ನಿಮ್ಮ ಆಜ್ಞೆಯಂತೆ ನಡ್ಕೊಳ್ತಿದ್ದೀವಿ, ಆದರೆ ಈ ಅರಣ್ಯದಲ್ಲಿ ನಮ್ಮನ್ನು ಕಾಪಾಡ್ತಕ್ಕಂತಹ ಬಲಿಷ್ಠಶಾಲಿಗಳು, ಶೌರ್ಯದಲ್ಲಿ ಉನ್ನತರಾದವರು ತಾವೇ. ಈಗಾಗಿರುವ ಅನ್ಯಾಯದಿಂದಲೂ ತಾವೇ ನಮ್ಮನ್ನು ಕಾಪಾಡಬೇಕು ಅಂತ ಕೇಳಿಕೊಂಡು ಅವ್ರು ಹೇಳಿದ್ವು, ದೇವಾ, ಇಷ್ಟು ಕಾಲವೂ ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದೀರಾ, ಆದರೆ ಈಗ ನಮಗೆ ತೊಂದರೆಯಾಗಿದೆ. ಆ ತೊಂದರೆಗೆ ನಿವಾರಣೆ ಮಾಡೋದು ನಿಮ್ಮ ಕೈಲಿದೆ. ನಮ್ಮ ಬದುಕು ಸಾರ್ಥಕವಾಗಬೇಕು ಅಂದರೆ ನೀವು ನಮಗೊಂದು ವರ ಕೊಡಬೇಕು. ಏನಪ್ಪ ಅಂದರೆ, ಆನೆಗಳು ತಮಗೆ ಸಿಗೋ ತನಕ ನಾವೇನು ಮಾಡ್ತೀವಿ ಅಂದರೆ ತಮ್ಮ ಆಹಾರಕ್ಕಾಗಿ ಒಂದೊಂದು ಪ್ರಾಣಿಯನ್ನು ಕಳಿಸ್ತೀವಿ. ಒಂದಿನ ಜಿಂಕೆ, ಇನ್ನೊಂದು ದಿನ ಸಾರಂಗ, ಇನ್ನೊಂದು ದಿನ ಮೊಲ, ಮತ್ತೊಂದು ದಿನ ಇನ್ನೊಂದು ಯಾವುದೋ ಕಾಡೆಮ್ಮೆ, ಕಾಡು ಕೋಣ, ಈ ರೀತಿ ಯಾವುದಾದ್ರೂ ಒಂದು ಪ್ರಾಣಿ ಬಂದು ನಿಮಗೆ ಆಹಾರವಾಗ್ತೀವಿ ನಾವು. ಹಾಗಾಗಿ ನೀವು ಅದನ್ನು ತಿಂದುಕೊಂಡು ಸುಮ್ಮನೆ ಇದ್ದುಬಿಡಿ, ಬೇರೆ ಪ್ರಾಣಿಗಳ ತಂಟೆಗೆ ಬರಬೇಡಿ. ನೀವು ಒಂದು ಸರಿ ಬಂದರೆ 8-10 ಪ್ರಾಣಿಗಳನ್ನು ಕೊಂದಾಕ್ತೀರ. ನೀವು ಎಷ್ಟು ತಿಂತೀರೋ ಅಷ್ಟು ತಿಂತೀರ, ಮಿಕ್ಕಿದ್ದೆಲ್ಲ ಬಿಸಾಕಿ ಹೋಗ್ತೀರ. ಹಾಗೆ ಬೇಡ, ನಿನಕ್ಕೊಂದು ಪ್ರಾಣಿಯನ್ನು ಕೊಡ್ತೀವಿ ಅಂತ. ಆಗ ತನಗೆ ತಾನು ಏನು ಬೇಟೆನೇ ಆಡ್ದಂಗೆ ತನಗೆ ಶಕ್ತಿ ಇರೋವಷ್ಟು ಅದನ್ನು ತಿಂತಾ ಹೋಗ್ಬೋದಲ್ವ, ಅದಕ್ಕೆ ಆಯಿತು ಅಂಥೇಳಿ ಆ ಮೃಗರಾಜ ಒಪ್ಕೊಂಬಿಡ್ತಂತೆ. ಅದಕ್ಕೆ ಅನುಕೂಲವಾಗುವಂತೆ ಬಾಯಾಳು, ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಾಳು ಅನ್ನೋ ಒಂದು ತೋಳವನ್ನು ಸರದಿ ನಿಗದಿಪಡಿಸಲು ನೇಮಿಸ್ತಂತೆ. ಇವತ್ತು ಯಾರು, ನಾಳೆ ಯಾರು, ನಾಡದ್ದು ಯಾರು ಅಂತ ಅದು ನಿಗದಿ ಮಾಡಬೇಕು ಅಂತ. ಹೀಗೆ ಸರದಿ ಪ್ರಕಾರ ಸಿಂಹಕ್ಕೆ ಪ್ರಾಣಿಯೊಂದು ನಿಗದಿ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಒಂದು ದಿನ ದೀರ್ಘಕರ್ಣ, ದೀರ್ಘಕರ್ಣ ನೋಡಿ ಆ ಹೆಸರು ಚೆನ್ನಾಗಿದೆ, ಉದ್ದನೆಯ ಉದ್ದಕ್ಕಿರುತ್ತೆ, ಮೊಲಕ್ಕೆ ಕಿವಿಗಳು ನೋಡಿ ಉದ್ದಕ್ಕಿರುತ್ತಲ್ಲ, ಕರ್ಣ ಅಂದರೆ ಕಿವಿ ಅಂತ. ದೀರ್ಘಕರ್ಣ ಎಂಬ ಹೆಸರಿನ ಮೊಲಕ್ಕೆ ಸಿಂಹಕ್ಕೆ ಆಹಾರವಾಗ್ತಕ್ಕಂಥ ಸರದಿ ಬಂತು. ಸಿಂಹ ದೀರ್ಘಕರ್ಣ, ನಾಳೆ ಇಲ್ಲ ನಾಡಿದ್ದು ನೀನೇ ಸಿಂಹಕ್ಕೆ ಆಹಾರ ಅಂಥೇಳಿ ಆ ಬಾಯಾಳು ಹೇಳ್ಬಿಡ್ತು. ಪಾಪ ಆ ಮೊಲ ಬಹು ಉಪಾಯ ಕುಶಲವಾಗಿದ್ದ ಪ್ರಾಣಿ, ಕಾಲಜ್ಞಾನ ಮತ್ತು ಕಾಲ ಜಯವನ್ನೂ ಬಲ್ಲ ಪರಮಯೋಗಿಯಂತೆ. ಮುಂದೆ ಏನಾಗುತ್ತೆ ಅಂತ ತಿಳಿಸೋದು ಕಾಲಜ್ಞಾನ. ಕಾಲವನ್ನು ಹೇಗೆ ಜಯಿಸಬೇಕು ಅನ್ನೋದು ಕಾಲಜಯ. ಅದನ್ನು ಯೋಗಿಯಂತೆ ಹಾಗೆ ತನಗೆ ಹತ್ತಿರವಾಗಿಬಿಟ್ಟಿದೆ, ನಾಳೆ ಇಲ್ಲ ನಾಡದ್ದೇ ನಾನು ಸಿಂಹಕ್ಕೆ ಆಹಾರವಾಗಿಬಿಡಬೇಕು, ಹೇಗಪ್ಪ ಇದನ್ನು ಗೆಲ್ಲೋದು, ಅದರಿಂದ ಹೇಗೆ ಪಾರಾಗೋದು ಅಂತ ಯೋಚನೆ ಮಾಡ್ತು. ನಾಶಕ್ಯಂ ಬುದ್ಧಿಮತಃ ಪುರುಷಸ್ಯ ಎಂಬ ವಾಕ್ಯೋಕ್ತಿಯಂತೆ, ವಾಕ್ಯದ ಉಕ್ತಿಯಂತೆ, ಮಾತಿನಂತೆ. ಏನದು? ನಾಶಕ್ಯಂ, ಯಾವುದೂ ಅಸಾಧ್ಯವಲ್ಲ. ಯಾರಿಗೆ? ಬುದ್ಧಿ ಹೊಂದಿರತಕ್ಕಂತಹ ಪುರುಷನಿಗೆ ಅಂತ, ಬುದ್ಧಿವಂತರಿಗೆ ಕೇಡಿಲ್ಲ ಅಂತ ನಿಶ್ಚಯ ಮಾಡಿಕೊಂಡು ಆ ದಿನ ಮುಗಿತಾ ಮುಗಿತಾ ಬರ್ತಾಯಿತ್ತು. ಯೋಚನೆ ಮಾಡ್ತಾನೇ ಇದೆ. ಎಲ್ಲಿಯೂ ನಿಲ್ಲದ ಹಾಗೆ ಹಿಂದೆ ಹಿಂದೆ ನೋಡ್ತಾ ಭಯಗೊಂಡವನಂತೆ ಓಡಿ ಬಂತು. ಅದರ ಮನಸ್ಸಿನಲ್ಲಿ ಬರೀ ಮರಣದ ಭೀತಿಯೇ ತುಂಬಿಕೊಂಡಿತ್ತು. ಆಗ ಇದ್ದಕ್ಕಿದ್ದಂತೆ ತನ್ನ ಮುಂದೆ ಒಂದು ಹಳೇದಾಗಿರ್ತಕ್ಕಂಥ ಬಾವಿ ಕಾಣಿಸ್ತು. ಪಾಪ ತನ್ನ ಮುಂದೆ ಒಂದು ಹಳೆಯ ಬಾವಿ ಇದೆ, ಬಾಯಾರಿಕೆ ಅನ್ನಿಸ್ಬಿಟ್ಟಿದೆ, ನೀರು ಕುಡಿಬೇಕು ಅಂತ ಬಾವಿಯಲ್ಲಿ ಇಣುಕು ನೋಡ್ತು. ಇಣುಕೆ ನೋಡಿದ್ರೆ ತಿಳಿ ನೀರು ತುಂಬಿಯೇನೋ ಇತ್ತು, ಆದರೆ ಅದರಲ್ಲಿ ಇಳಿಯಲು ಮತ್ತು ಹತ್ತೋದಕ್ಕೆ ಬೇಕಾಗಿರುವ ಏರ್ಪಾಡು ಇರಲಿಲ್ಲ, ಮೆಟ್ಲಿರಲಿಲ್ಲ. ಬರೀ ನೀರು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದೆ. ನಿಧಾನವಾಗಿ ಒಂದು ಸರಿ ತನ್ನ ಮುಖವನ್ನು, ಆ ಬಿಂಬವನ್ನು, ತನ್ನ ಬಿಂಬವನ್ನು ನೀರಿನಲ್ಲಿ ಕಾಣ್ತು. ತಕ್ಷಣವೇ ಆ ಬಿಂಬ ಕಾಣಿಸಿದ ತಕ್ಷಣ ಮನಸ್ಸಿನಲ್ಲಿ ಒಂದು ಉಪಾಯ ಹೊಳಿತಂತೆ. ಸಿಂಹವನ್ನು ಕೊಲ್ಲುವ ಮತ್ತು ಗೆಲ್ಲುವ ಸಾಧ್ಯತೆ ಅದಕ್ಕೆ ಹೊಳೀತು. ಉಪಾಯ ಕುಶಲಿಯಾದ ಅದರ ಮನಸ್ಸಿನಲ್ಲಿ ಸಾಧ್ಯತೆ ಸ್ಪಷ್ಟವಾದಾಗ ಅದು ಯೋಚನೆ ಮಾಡ್ತು, ಸಿಂಹವನ್ನು ಇಲ್ಲಿಗೆ ಕರೆತಂದು ಅದನ್ನು ನಾನು ಕೊಲ್ತೇನೆ ಅಂಥೇಳಿ ಮನಸ್ಸಿನಲ್ಲಿ ನಿಶ್ಚಯ ಮಾಡ್ಕೊಂಬಿಡ್ತು. ಒಂದು ವೇಳೆ ಹಾಗೇನಾದರೂ ಆಗದೇ ಇದ್ದರೆ ಸಾಯುವವನಿಗೆ ಸಮುದ್ರವು ಮೊಣಕಾಲುದ್ದಾದರೇನು, ಬೆಂಕಿಯಲ್ಲಿ ಬಿದ್ದರೆ ಸಾವು ನಿಶ್ಚಿತವಾಗ್ತದಲ್ವಾ ಅಂಥೇಳಿ ತನ್ನ ಸಾವು ಹೇಗಿದು ಖಚಿತವಾಗಿದೆ, ನಾನು ಉಪಾಯ ಮಾಡಾದರೂ ಅಕಸ್ಮಾತ್ ಗೆಲ್ಬೋದು, ಇಲ್ಲಾಂದರೆ ಆ ಸಿಂಹಕ್ಕೆ ಆಹಾರವಾಗಿಬಿಡ್ತೀನಿ ಅಂದುಕೊಂಡು ಆ ನನ್ನನ್ನು ಏನಾದರೂ ಮಾಡಿ ಗೆಲ್ತಕ್ಕಂಥ ಉಪಾಯವನ್ನು ಆ ಸಿಂಹಕ್ಕೆ ನಾನು ತೋರಿಸಲೇಬೇಕು ಅಂಥೇಳಿ ಇಮ್ಮಡಿ ಕೋಪದಿಂದ ಕೊಲ್ಲಬಹುದು, ಭಯವಾದಾಗ ಸಾವು ಖಚಿತವಾದ ಭಯ ಬೇಕೇ ನೋಡೋಣ ಅಂಥೇಳಿ ಬಂತಂತೆ. ಆಗ ದೇಹಕ್ಕೆ ಮರಣಕಾಲದಲ್ಲಾಗಲಿ ಯುದ್ಧ ಕಾಲದಲ್ಲಾಗಲಿ ಕ್ಷಣದಲ್ಲಿ ನಾಶವಾಗುವಂಥ ಈ ದೇಹಕ್ಕೆ ಯೋಚನೆ ಯಾಕೆ ಮಾಡಬೇಕು ಅಂತ ಪರಮಯೋಗಿ ಹಾಗೆ ತನ್ನ ಸಾವನ್ನು ಗೆಲ್ಲುವ ಉಪಾಯವನ್ನು ಮನಸ್ಸಿನಲ್ಲೇ ನಿಶ್ಚಯ ಮಾಡಿಕೊಂಡು ದಿನದ ಕೊನೆಯವರೆಗೂ ಕಾಯಿತು. ಆಮೇಲೆ ಎಲ್ಲಿಯೂ ನಿಲ್ಲದ ಹಾಗೆ ಹಿಂದೆ ಹಿಂದೆ ನೋಡ್ತಾ ಭಯದಿಂದ ಆತುರ ಆತುರ ಪಟ್ಕೊಂಡು ಆ ರೀತಿ ನಟನೆ ಮಾಡ್ತಾ ಮಾಡ್ತಾ ಓಡಿ ಬಂತು.
ಮೊಲ ಬರೋದು ತಡವಾಗಿದೆ. ಇಷ್ಟು ಹೊತ್ತಿಗೆ ಹಸಿವಿನಿಂದ ಕೋಪಗೊಂಡಿದ್ದ ಸಿಂಹ ಹುಬ್ಬು ಗಂಟಿಟ್ಕೊಂಡು ಕಣ್ಣು ಕೆಂಪು ಮಾಡಿಕೊಂಡು ಆ ಯಮನಂತೆ ಭಯಂಕರವಾಗಿರ್ತಕ್ಕಂಥ ಹಲ್ಲು ಕಡಿಯುತ್ತಾ ಮುಖವನ್ನು ಕೆಟ್ಟದಾಗಿ ಮಾಡಿಕೊಂಡು ದೀರ್ಘಕರ್ಣ ಬರ್ತಿದ್ದಂಗನೇ ಹೊಟ್ಟೆ ನಡುವಿನಿಂದ ಉಕ್ಕಿ ಬರುವ ಕೋಪದಿಂದ, ಎಲವೋ ನೀನು ಇಷ್ಟು ತಡವಾಗಿ ಬರಲು ಕಾರಣ ಯಾರು ಕಾರಣ? ಓಡಿ ಬರುವಾಗ ಹಿಂದೆ ಹಿಂದೆಯೇ ನೋಡ್ತಾ ಬರ್ತಿದ್ದಲ್ಲ, ನಿನ್ನನ್ನೀಗ ಕಾಪಾಡ್ತೇನೆ ಅಂತ ಹೇಳುವವನಿದ್ದರೆ ತೋರಿಸು. ಮೊದಲು ಅವನನ್ನು ಆಪೋಷಣ ತೆಗೆದುಕೊಂಡು ಆಮೇಲೆ ನಿನ್ನ ಪ್ರಾಣವನ್ನು ಆಹುತಿ ತೆಗೆದುಕೊಳ್ಳುತ್ತೇನೆ ಅಂಥೇಳಿ ಗರ್ಜನೆ ಮಾಡ್ತು. ಆಪೋಷಣ ಅಂದರೆ ಮೊದಲು ತಿಂದ್ಬಿಡ್ತೀನಿ ಅಂತ. ಊಟ ಮಾಡ್ಬೇಕಾದ್ರೆ ಮೊದಲು ನೀರು ಕುಡಿತಾರೆ, ಅದನ್ನು ಆಪೋಷಣ ಅಂತಾರೆ. ಹಾಗೆ ಆಹುತಿ ಅಂದರೆ 5 ಅಗಳನ್ನು ಒಂದೊಂದು ಸರಿ ತಿಂತಕ್ಕಂಥದ್ದು, ಅದು ಆ ಆಹುತಿ ಅಂತ ತೋರಿಸುವಂಥ ಗರ್ಜನೆ ಮಾಡ್ತು. ಆ ಗರ್ಜನೆಯಿಂದ ಹೆದರ್ತಂತೆ ಮೊಲ ನಟಿಸ್ತಾ, ದೇವಾ, ನಿಮ್ಮ ಕೋಪ ಪ್ರತಾಪಗಳನ್ನು ನಮ್ಮಂತಹ ಬಡಪಾಯಿಗಳ ಮೇಲೆ ತೋರಿಸ್ತೀರಿ, ಬಲಿಷ್ಠರ ಮೇಲೆ ನೀವು ತೋರಿಸೋದಿಲ್ಲ. ಆದರೂ ಹೇಳುತ್ತೇನೆ ಕೇಳಿ, ನಾನು ಬರುವ ದಾರಿಯಲ್ಲಿ ಅಡ್ಡ ಬಂದ ಒಂದು ಸಿಂಹ ನನ್ನನ್ನು ಮುಂದಕ್ಕೆ ಬಿಡಲಿಲ್ಲ. ತಡೆದು ನಿಲ್ಲಿಸಿ ಎಲ್ಲಿಗೆ ಹೋಗ್ತಿದೀಯಾ ಅಂತ ಪ್ರಶ್ನೆ ಮಾಡ್ತು. ನಾನು ಅನಿವಾರ್ಯವಾಗಿ ಬರುತ್ತಿದ್ದ ಕಾರಣವನ್ನು ಹೇಳಿದೆ. ಓಹೋ, ದೊಡ್ಡ ಆನೆಗಳನ್ನು ನೋಡಿ ಹೆದರಿಕೊಂಡು ಪ್ರಾಣಿಗಳನ್ನೂ ಆರಿಸಿ ತಿನ್ನುವುದಾದರೆ ಅದು ಸಿಂಹವಲ್ಲ, ಗ್ರಾಮಸಿಂಹವೇ ಸರಿ ಅಂದ್ಬಿಡ್ತು. ಗ್ರಾಮಸಿಂಹ ಅಂದರೆ ನಾಯಿ ಅಂತ, ಹಾಗಾಗಿ ನಾಯಿನೇ ಸರಿ ಅಂದ್ಬಿಡ್ತು ಎಂದು ತಮ್ಮನ್ನು ಒಂದೇ ಸಮನೆ ಹೀಯಾಳಿಸಿ ಕಾಡುತ್ತಿದ್ದ ಕಾರಣದಿಂದ ನೋಡಿ ಇಷ್ಟು ತಡವಾಗಿ ಬಂದೆ ಅಂತ ಹೇಳ್ತು. ಇದನ್ನು ಕೇಳಿದ ಸಿಂಹಕ್ಕೆ ಮೈಯೆಲ್ಲ ಉರಿತು. ಕೋಪದ ಬೆಂಕಿಯಿಂದ ನಡುಗುತ್ತಾ ಮೊಲದ ಮಾತಿನ ಬಲೆಯಲ್ಲಿ ಸಿಕ್ಕಿ ಹಾಕ್ಕೊಂಡ್ಬಿಡ್ತು. ನನ್ನ ಬಗ್ಗೆ ಹೀಗೆ ಕೆಟ್ಟದಾಗಿ ಮಾತನಾಡಿದ ಸಿಂಹವೋ ಎಲ್ಲಿದೆ, ಜಾಗ ತೋರಿಸು ಅಂತ ಸಿಂಹ ಹೇಳಲು ಮೊಲವು, ಆ ಸಿಂಹವು ಮಹಾಬಲಶಾಲಿಯಾದುದರಿಂದ ತಾವು ಅವನ ಬಳಿ ಹೋಗಿ ಹೆಣಗಿದರೆ ಆ ಬಗ್ಗೆ ಉಳಿದ ಪ್ರಾಣಿಗಳು ತಮ್ಮನ್ನು ಹಾಸ್ಯ ಮಾಡತೊಡಗುತ್ತವೆ, ಆದ್ದರಿಂದ ಸುಮ್ಮನಿದ್ದು ಬಿಡ್ರಿ, ಜೀವನ್ ಭದ್ರಾಣಿ ಪಶ್ಯತಿ ಎಂಬ ನೀತಿ ಇದೆಯಲ್ಲವೇ ಅಂತ ಅಂತು. ಈ ಮಾತನ್ನು ರಾಮಾಯಣದಲ್ಲಿ ಬರುತ್ತೆ, ಜೀವನ್ ಭದ್ರಾಣಿ ಪಶ್ಯತಿ ಅಂತ. ಆಂಜನೇಯ ಸ್ವಾಮಿ ಹತ್ರ ವಾಲ್ಮೀಕಿ ಮಹರ್ಷಿಗಳು ಈ ಮಾತನ್ನು ಹೇಳಿದ್ದಾರೆ. ಇಲ್ಲಿ ನಮ್ಮ ದುರ್ಗಸಿಂಹ, vasubhagabhatta ಮತ್ತು ದುರ್ಗಸಿಂಹ ಇಬ್ಬರೂ ಕೂಡ ರಾಮಾಯಣದಿಂದ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಈ ವಾಕ್ಯ ಜೀವನ್ ಭದ್ರಾಣಿ ಪಶ್ಯತಿ ಅಂದರೆ ಜೀವ ಭದ್ರವಾಗಿದ್ದರೆ ಸಾಕು ಅಂತಕ್ಕಂಥ ಮಾತು. ಸರಿ, ಆ ರೀತಿ ತೀರ್ಮಾನ ತಗೊಂಡು ಮತ್ತು ಕಾರಣ ಆದ್ದರಿಂದ ತಾವು ಯಾಕೆ ಯೋಚನೆ ಮಾಡಬೇಕು, ಕಾರಣವಿಲ್ಲದೆ ತೊಂದರೆ ಸಿಕ್ಕಿ ಸಿಕ್ಕಿ ಸಾಯಬಾರ್ದು, ನನ್ನ ಬದಲು ತಿನ್ಬಿಡಿ ನನ್ನನ್ನು, ಹೆಂಗೋ ನಾನು ಬದುಕ್ತೀರ ನೀವು ಅಂತು. ಆ ಮಾತನ್ನು ಕೇಳಿದ ಸಿಂಹವು, ಸುಮ್ಮನೆ ನಾನು ಹೇಳಿದಂತೆ ನೀನು ಹೇಳಿದ ಸಿಂಹವು ಇರುವ ಜಾಗ ತೋರಿಸು ನಡೆ ಅಂತ ಸಿಟ್ಟಿನಿಂದ ಹೇಳ್ತು. ಪಾಪ ಬೇರೆ ದಾರಿ ಇಲ್ಲದಂತೆ ದೀರ್ಘಕರ್ಣ ಹಾಗೆ ಆಗಲಿ ಅಂತ ಹೇಳಿ ಸಿಂಹದೊಡನೆ ಹಳೆಯ ಬಾವಿಯಡೆಗೆ ಬಂದು ತೋರಿಸಿ, ನಿಮ್ಮ ಬಗ್ಗೆ ಹೊಟ್ಟೆಯ ಕಿಚ್ಚಿನಿಂದ ಬೇಯುವ ಸಿಂಹವು ಅದರಲ್ಲಿದೆ ನೋಡಿ ಅಂತ ಸ್ಫಟಿಕ ಸ್ಪಷ್ಟವಾದ, ಅಂದರೆ ಅಷ್ಟು ಕ್ಲಿಯರ್ ಕ್ರಿಸ್ಟಲ್ ಅಂತಾರಲ್ಲ, ಅಷ್ಟು ಸ್ಪಷ್ಟವಾಗಿ ಸ್ವಚ್ಛವಾಗಿರ್ತಕ್ಕಂಥ ನೀರಿನಿಂದ ತುಂಬಿದ್ದ ಅಗಾಧವಾದ ದೊಡ್ಡದಾದ ಹಳೆಯ ಬಾವಿಯನ್ನು ತೋರಿಸ್ತು. ಕೋಪ ತಾಪಗಳಿಂದ ಬೇಯ್ತಿದ್ದ ಸಿಂಹ ಬಾವಿಯೆಡೆಗೆ ಹೋಗಿ ಅದರಲ್ಲಿ ಇಣುಕು ನೋಡ್ತು. ಅದರಲ್ಲಿ ತನ್ನ ಪ್ರತಿಬಿಂಬವಾಗಿದ್ದ ಸಿಂಹವನ್ನು ನೋಡಿ ಅದು ಕೋಪದಿಂದ ಇದ್ದಿದ್ದರಿಂದಾಗಿ ಬುದ್ಧಿ ಓಡಲಿಲ್ಲ, ಕೋಪ ಜಾಸ್ತಿ ಆಗ್ಬಿಡ್ತು, ಕೋಪದ ಬೆಂಕಿಯು ಭುಗಿಲೆಂತು. ಆಗ ಮದ್ದಾನೆಯ ವೈರಿ ಆ ಸಿಂಹ ನೀರಿನಲ್ಲಿ ಕಂಡ ಸಿಂಹವನ್ನು ಕೊಲ್ತೇನೆ ಅಂತೇಳಿ ಅದರೆಡೆ ಹಾರಿ ಆ ಬಾವಿಯೊಳಗೆ ಬಿದ್ದುಬಿಡ್ತು, ಪ್ರಾಣವನ್ನು ಕಳ್ಕೊಂಬಿಡ್ತು. ಕೋಪದಿಂದ ಆತುರನಾದವನು ಯಾವತ್ತಾದರೂ ಬದುಕ್ತಾನೆಯೇ ಅನ್ನುವ ಒಂದು ನೀತಿ ಮಾತು ಕೂಡ ಇಲ್ಲಿ ಬರುತ್ತೆ. ಹಾಗಾಗಿ ಮೊಲ ಅತ್ಯಂತ ಕಡಿಮೆ ಶಕ್ತಿ ಇರ್ತಕ್ಕಂಥ ಪ್ರಾಣಿ, ಅಂಥದ್ದೇ ಸಿಂಹವನ್ನು ಕೊಂದಿದೆ ಅಂದರೆ ಯಾವತ್ತೂ ಕೂಡ ಬುದ್ಧಿವಂತನವನು ಯಾವತ್ತೂ ಎಂತಹ ಕಷ್ಟಗಳಿಂದಲೂ ಪಾರಾಗ್ತಾನೆ ಅನ್ನೋದನ್ನು ಈ ಮಾತು ಹೇಳುತ್ತೆ. ಮತ್ತೆ ನಿಮ್ಮೊಂದಿಗೆ ಇನ್ನೊಂದು ಕಥೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ.